ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಗೇರಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್.
ಕಾರ್ಯಕ್ರಮ ರೂಟೀನ್ ಕಾರ್ಯಕ್ರಮ ಇದೆ. ಪ್ರತಿ ಏನಾದ್ರು ನಮ್ಮ ಸರ್ಕಾರದಿಂದ ಪೂಜೆ ಪ್ರಾರಂಭ ಮಾಡಿದ್ರೆ ಈ ಥರ ಕಾರ್ಯಕ್ರಮ ಮಾಡ್ತೀವಿ. ಅದರ ಅಂಗವಾಗಿ ಇವತ್ತು ಹೆಬ್ಬಾಳ ಭಾಗದಲ್ಲಿ ಸುಮಾರು ಐದಾರು ಊರುಗಳಲ್ಲಿ ಸರ್ಕಾರದ ವಿವಿಧ ಯೋಜನೆಗಳನ್ನ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ.
ಸರ್, ಈಗ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಆಗಬೇಕಾಗಿತ್ತು ಸರ್, ಅದನ್ನ ಬೆಂಗಳೂರು.
ಅದೇನು ಮಾಡ್ಲಿಕ್ಕೆ ಆಗಲ್ಲ, ಬಿಜೆಪಿ ಅವ್ರು ಹಂಗೆ, ಅವ್ರು ಇಲ್ಲಿ ಬರಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಸಮಸ್ಯೆಗಳನ್ನು ಅಡ್ರೆಸ್ ಮಾಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅದಕ್ಕಾಗಿ ಬೆಂಗಳೂರಲ್ಲೇ ಮುಗಿಸ್ಬೇಕಂತ ಅವ್ರದ್ದು ವಿಚಾರ. ಇಲ್ಲಿ ಬಂದರೆ ಭಾಳಷ್ಟು ರೈತರು, ನಿರಾಶ್ರಿತರು, ಬೇರೆ ಬೇರೆ ಸ್ಟೇಷನ್ ಮಾಡ್ತಾರಂತ ಅವ್ರು ಹೆದರಿ ಬರೋಲ್ಲ ಇಲ್ಲಿ.
ಸರ್, ಗ್ರಾಮ ಪಂಚಾಯತ್ ಆಡಳಿತ ಇಲ್ಲ ಮೆಂಬರ್ಸ್ ಆದರೆ
ಬಿಡಿ.
ಆಗ್ಬೇಕು, ಬೇಗ ಚುನಾವಣೆ ಆಗಬೇಕು. ಒಂದು ಕೋರ್ಟ್ ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ, 3 ವಾರಲ್ಲಿ ವೇಳಾಪಟ್ಟಿ ಪ್ರಕಟಣೆ ಮಾಡಲಿಕ್ಕೆ. ನೋಡ್ಬೇಕಾದ್ ನೋಡೋಣ, ಇನ್ನೂ ಟೈಮ್ ಇದೆ.
ಸರ್, ನಿನ್ನೆ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅವರು ಒಂದು ಹೇಳಿಕೆ ಕೊಟ್ಟಾರೆ. ಅಂದ್ರೆ ಅದಕ್ಕೇನು ಖಂಡನೆ ಹೇಳಿಕೆ ಆಗಿತ್ತು ಅದಕ್ಕೆ?
ಅದೆಲ್ಲ ಆಗೋಲ್ಲ. ಇಂಥ ಹೇಳಿಕೆಗಳನ್ನ ಭಾಳ ದಿವಸದಿಂದ ಹೇಳ್ತಿದ್ದಾರೆ, ಹೊಸದೇನೆಲ್ಲ.
ಹಾಂ.
ಆದ್ರೆ ಇದು ಯಾವುದು ಕೂಡ ಅವ್ರು ಹೇಳಿದಂತೆ ಯಾವುದು ಸ್ಥಳ ಮಹಾರಾಷ್ಟ್ರಕ್ಕೆ ಹೋಗೋದಿಲ್ಲ, ಇಲ್ಲೇ ಇರ್ತೈತೆ. ಅದನ್ನು ರಾಜಕೀಯ ಹೇಳಿಕೆ ಅಷ್ಟೇ ಅದು.
ಈಗ ಅಂಬೇಡ್ಕರ್ ಅವ್ರ ಜೊತೆ ನಿಮ್ಮ ಫೋಟೋ ಫೇಸ್ಬುಕ್ ಕಲಿಯುಗದ 21ನೇ ಶತಮಾನದ ಅಂಬೇಡ್ಕರ್ ಅಂತ ಜನ ಕರೀತಾರೆ.
ಅಭಿಪ್ರಾಯ ಇಲ್ಲ, ನಾ ಅಂಬೇಡ್ಕರ್ ಅಷ್ಟು ದೊಡ್ಡವ್ರು ಯಾರು ಆಗ್ಲಿಕ್ಕೆ ಆಗೋಲ್ಲ. ದಾರಿಯಲ್ಲಿ ಅವ್ರ ನೆಲೆಯಲ್ಲಿ ಬೆಳಲಿಕ್ಕೆಲ್ಲ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈಗಿಂದ ಇನ್ನು ಮುಂದಿನ ಯುವಕರಿಗೆ ಏನು ವಿಚಾರ?
ಇನ್ನು ಭಾಳಷ್ಟಿದೆ, ಇನ್ನೂ ಬೇರೆ ಬೇರೆ ಸಮಸ್ಯೆಗಳಿದೆ. ಅವೆಲ್ಲ ನಿರಂತರವಾಗಿ ಹಂತ ಹಂತವಾಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮೂರನೇ ವರ್ಷ ಸರ್ ನಿಮ್ಮದು, ಮೂರನೇ ವರ್ಷ, ಈಗ ನಾಲ್ಕನೇ ವರ್ಷ. ಆಮೇಲೆ ಈಗ ಮುಂದಿನ ಕಾರ್ಯಕ್ರಮ ಇನ್ನೂ ಜಾಸ್ತಿ ಯಾವುದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಸರ್?
ಇದು ಫಸ್ಟಿಗೆ ರಸ್ತೆಗೆ ಮಾಡಿದೀವಿ, ರಸ್ತೆ ಕೊಟ್ಟಿದ್ದೀವಿ, ಶಿಕ್ಷಣ ಕೊಡ್ತಾ ಇದ್ದೀವಿ, ಕುಡಿಯುವ ನೀರಾವರಿ ಇದೆ, ವಿದ್ಯುತ್ತು, ಆರೋಗ್ಯ, ಇವೇ ಮುಖ್ಯ ಜನರಿಗೆ ಬೇಕಾದಂಥ ನಾಲ್ಕೈದು ಸವಲತ್ತು.
ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಿಮ್ಮ ಪಾತ್ರ?
ಇದೇ ಲಾಸ್ಟ್ ಟೈಮ್ ನಾವೆಲ್ಲ ಬಜೆಟ್ ಗೆದ್ದಿದ್ದೀವಿ. ಈ ಸಲ ಕೂಡ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ.